ಸಾಗರ-ಹೊಸನಗರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ಮಗುವೂ ಶಿಕ್ಷಣದಿಂದ ವಂಚಿತವಾಗಬಾರದು. ಪ್ರಸಕ್ತ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಉತ್ತಮ ಪ್ರಗತಿ ಸಾಧಿಸಿರುವುದು ಆರೋಗ್ಯಕರ ಬೆಳವಣಿಗೆಯಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು.
ಬಂದಿದ್ದು ಅಂತಂದ್ರೆ ಎಲ್ಲಿಗೆ ಬಂದಿದ್ದು ನೋಡಿ, ಅಂದ್ರೆ ಹೈಯೆಸ್ಟ್ ರಿಸಲ್ಟ್ ಅನ್ನು ಕೊಟ್ಟಿದ್ದೀರಿ. ನಾನು ಇವತ್ತು ನಾನು ಹೇಳಿದ್ದೀನಿ, ಅವತ್ತು ಹೇಳ್ತೇನೆ, ಇವತ್ತು ಹೇಳ್ತೀನಿ, ಶಿಕ್ಷಕರಿಗೆ ಸಿಗುವಂತ ಗೌರವ ಯಾರಿಗೂ ಸಿಗುವುದಿಲ್ಲ. ಅದೇ ನಿಮಗೆ ಆ ಗೌರವ ಸಿಕ್ಕಿದೆ ಅಂತ ಅರ್ಥ. ನಿಮಗೆ ಆ ಗೌರವ ಯಾರಿಗೂ ಸಿಗುವುದಿಲ್ಲ. ನಾನು ಹೇಳ್ತೇನೆ, ಪ್ರೈಮ್ ಮಿನಿಸ್ಟರ್ ಆಗಲಿ ಯಾರೇ ಇರಲಿ, ಯಾರೇ ಎಷ್ಟು ದೊಡ್ಡವರಾದ್ರೂ ಸಹ ಒಬ್ಬ ಶಿಕ್ಷಕ ಬಂದಾಗ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಗುರುಗಳೇ ಅಂತ ಹೇಳ್ತೀವಲ್ಲ, ಅದು ನಿಮ್ಮ ಆ- ಆ ಪ್ರೇರಣೆ ನಿಮ್ಗೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸಾಗರ ನಗರಸಭೆ ಆವರಣದಲ್ಲಿನ ಗಾಂಧಿ ಮೈದಾನದಲ್ಲಿ ಪುರಸಭೆ ರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದ ತಾಲೂಕಿನ ವಿವಿಧ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆದಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹಾಗೂ ಶಿಕ್ಷಕರನ್ನ ಮತ್ತು ನೂರಕ್ಕೆ ನೂರು ಫಲಿತಾಂಶ ಪಡೆದ ಪ್ರೌಢಶಾಲೆಗಳ ಶಿಕ್ಷಕ ವೃಂದವನ್ನ ಅಭಿನಂದಿಸಿ ಮಾತನಾಡಿದ ಶಾಸಕರು, ಕ್ಷೇತ್ರದ ಪ್ರಗತಿಯ ಜೊತೆಗೆ ಶೈಕ್ಷಣಿಕ ಪ್ರಗತಿ ಅತಿ ಮುಖ್ಯವಾಗಿದೆ. ಇಲ್ಲಿನ ಶಿಕ್ಷಕರ ಶೈಕ್ಷಣಿಕ ಕಾಳಜಿ, ವಿದ್ಯಾರ್ಥಿಗಳ ಮೇಲಿನ ಪ್ರೀತಿ, ವಿಶ್ವಾಸದಿಂದ ಬೋಧಿಸಿರುವ ಕಾರಣ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ತಾಲೂಕು ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಎರಡನೇ ಸ್ಥಾನ ಪಡೆದಿರುವುದು ಸಂತೋಷದ ಸಂಗತಿಯಾಗಿದೆ. ಮುಂದಿನ ಬಾರಿ ಪ್ರಥಮ ಸ್ಥಾನ ಪಡೆಯಬೇಕು ಎಂದು ಆದೇಶಿಸಿದರು.
ಒಂದು ಸ್ಟೆಪ್ ನೀವು ಮುಂದೆ ಬಂದ್ರೆ ಎರಡನೇ ಸ್ಥಾನಕ್ಕೋ ಅಥವಾ ಮೂರನೇ ಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ಎರಡನೇ ಸ್ಥಾನ ತಂದ್ಕೊಟ್ಟಿದ್ದೀರಿ. ನಿಮ್ಗೆಲ್ರಿಗೂ ನಾನು ಅಭಿನಂದನೆ ಕೊಡ್ತೀನಿ. ಬಹಳ ಪ್ರಮುಖವಾದಂಥ ಘಟ್ಟ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ನನ್ನ ಒಂದು ಆಸೆ ಶಿಕ್ಷಣ. ನನಗೆ ಆರೋಗ್ಯ, ಶಿಕ್ಷಣ ಬಹಳ ಬಹಳ ಇಷ್ಟವಾದಂಥ ಇಲಾಖೆ ಅಂತ ನನಗೆ ಗೊತ್ತಾಗ್ತದೆ. ಈ ಶಿಕ್ಷಣದಲ್ಲಿ ಯಾರು ವಂಚಿತರಾಗಬಾರ್ದು, ಒಬ್ಬ ಕಡು ಬಡವರು ಸಹ ಶಿಕ್ಷಣ ಕಲಿಬೇಕು ಅಂತ ಆದಾಗ, ಬಹುಶಃ ನಿಮಗೆ ಗೊತ್ತಿಲ್ಲ, ನಾಗೋಳ್ಳಿ ಮತ್ತು ನಮ್ಮ ಕಟ್ಟಿನಗಾರದಲ್ಲಿ ಅವತ್ತು ಹೈಸ್ಕೂಲ್ ಇರಲಿಲ್ಲ. ಆ ಕಾಲದಲ್ಲಿ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಹೈಸ್ಕೂಲ್ ಇರಲಿಲ್ಲ. ನಾನು ಆ ಸಾರಿ ಒಂಬತ್ತರಲ್ಲಿ ಎಂ ಎಲ್ ಎ ಆದಂಥ ಸಂದರ್ಭದಲ್ಲಿ ನಾನು ಈ ಕಡೆ ಕೊಟ್ಟರೆ ಬಸ್ಸಿನ ವ್ಯವಸ್ಥೆ ಇರುತ್ತೆ, ಪಾಪ ಆ ಭಾಗದ ಜನರು ಎಲ್ಲೋ ಓದದೆ ಹೆಣ್ಣು ಮಕ್ಕಳು ಶಾಲೆ ಬಿಡ್ತಾ ಇದ್ರು. ಸಣ್ಣ ಮಕ್ಕಳು ಎಂಟನೇ ತರಗತಿಗೆ ಶಾಲೆನೇ ಬಿಟ್ಬಿಡ್ತಿದ್ರು. ಅದನ್ನು ನೋಡಿ ನಾನು ಕಟ್ಟಿನಕಾರು ಮತ್ತು ಮ- ನಮ್ಮ ನಾಗೋಳಿಗೆ ಒಂದು ಹೈಸ್ಕೂಲ್ ಕೊಟ್ಟೆ. ನೋಡಿ, ಸತತವಾಗಿ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಅಂತ ಕುಗ್ರಾಮದಲ್ಲಿ. ಅಂತ ಕುಗ್ರಾಮದಲ್ಲಿ ಸತತವಾಗಿ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಅಂತ ಹೇಳಿದ್ರೆ ಎಲ್ಲಿಯ ಒಂದು ಫಲಿತಾಂಶ ಅಂತ ಯೋಚನೆ ಮಾಡಬೇಕು ಅಂತ.
ಎರಡು ಸಾವಿರದ ಒಂಬತ್ತರಲ್ಲಿ ಶಾಸಕನಾಗಿದ್ದಾಗ ತಾಲೂಕಿನ ಹಿಂದುಳಿದ ಪ್ರದೇಶ ಮತ್ತು ತಾಲೂಕು ಕೇಂದ್ರದಿಂದ ನೂರು ಕಿಲೋಮೀಟರ್ ದೂರದಲ್ಲಿರುವ ನಾಗೊಳ್ಳಿಗೆ ಪ್ರೌಢಶಾಲೆ ಮಂಜೂರು ಮಾಡಿರುವ ಕಾರಣ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅವಕಾಶವಾಗಿದೆ. ಜೊತೆಯಲ್ಲಿ ಜೊತೆಯಲ್ಲಿ ನಾಗೊಳ್ಳಿ ಪ್ರೌಢಶಾಲೆ ನಿರಂತರ ನೂರಕ್ಕೆ ನೂರು ಫಲಿತಾಂಶ ಬರುತ್ತಿರುವುದರಿಂದ ವಿದ್ಯಾರ್ಥಿಗಳ ಓದುವ ಹಸಿವು ಆಸಕ್ತಿ ವೃದ್ಧಿಗೆ ಸಹಕಾರಿಯಾಗಿದೆ ಎಂದರು. ಸಾಗರ-ಹೊಸನಗರ ಕ್ಷೇತ್ರದ ಯಾವುದೇ ಶಾಲೆಗಳ ಕಟ್ಟಡ ತುರ್ತು ದುರಸ್ತಿ ಅಗತ್ಯವಿದ್ದಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಣಾಧಿಕಾರಿಗಳು ತುರ್ತು ಮಾಹಿತಿ ನೀಡಿದ್ದಲ್ಲಿ ಅಗತ್ಯ ನೆರವು ನೀಡುವ ಜೊತೆಗೆ ಶಾಲೆಗಳ ಮೂಲಭೂತ ಸೌಕರ್ಯ ಕಲ್ಪಿಸುವ ಅಗತ್ಯ ಕ್ರಮ ವಹಿಸುತ್ತೇವೆ ಎಂದು ಶಾಸಕರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ
ನಾನು ಈಗಾಗಲೇ ನೋಡಿದ್ದೇನೆ, ಮೊನ್ನೆ ಸುಮಾರು ಕಡೆ ಕಟ್ಟಡಗಳು ಕೆಲವೆಲ್ಲ ಬಿದ್ದು ಹೋಗ್ತಾ ಕೆಲವು ಕಡೆ ಕೆಲವು ಸೋರ್ತಾ ಇದ್ದವು. ಅವೆಲ್ಲವಕ್ಕೂ ನಾನು ಹೇಳಿದ್ದೇನೆ ಬಿ ಒಗೆ, ಎಮರ್ಜೆನ್ಸಿ ಇದ್ರೆ ತಕ್ಷಣ ನನ್ನ ಕೈ ಕೊಡಿ, ಅಷ್ಟು ರಿಪೇರಿ ಮಾಡಿಕೊಡೋ ಜವಾಬ್ದಾರಿ ಅಂತಲೂ ಮೊನ್ನೆನೂ ಸಹ ಹೇಳಿದ್ದೆ ನಾನು. ಪ್ರತಿ ಒಂದು ಸಾಗರ ಹೊಸನಗರದ ಯಾವುದೇ ಎಮರ್ಜೆನ್ಸಿ ನಿಮಗಿದ್ರೆ ನನ್ನ ಗಮನಕ್ಕೆ ತಂದ್ಕೊಡಿ, ತಕ್ಷಣ ಅಡ್ವಾನ್ಸ್ ಆಗಿ ಆದರೂ ಮಾಡಿಸಿ ನಿಮ್ಮ ಆ, ಮಕ್ಕಳಿಗೆ ಇರಲಿಕ್ಕೆ, ಅವರಿಗೆ ಓದಲಿಕ್ಕೆ ಸೇವೆ ಮಾಡುವಂಥ ಅವಕಾಶವನ್ನು ನಾನು ಮಾಡಿಕೊಡ್ತೇನೆ.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಹದಿನೈದಕ್ಕೂ ಹೆಚ್ಚು ಅಂಕ ಗಳಿಸಿರುವ ಪ್ರತಿಭಾವಂತ ನಲವತ್ತೆಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಗೌರವಿಸಿದರು. ನೂರಕ್ಕೆ ನೂರು ಫಲಿತಾಂಶ ಪಡೆದಿರುವ ವಿವಿಧ ಪ್ರೌಢಶಾಲೆಗಳ ಮುಖ್ಯಸ್ಥರನ್ನ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ವಿವಿಧ ಮುಖಂಡರುಗಳು ಇನ್ನಿತರರು ಉಪಸ್ಥಿತರಿದ್ದರು. Nine live news, Sagara.